ಜನಪದ ಅಂತಕ್ಕಂಥದ್ದನ್ನೇ ಜೀವಪರವಾದಂಥ ವಕಾಲತ್ತು ಅಂತ ನಾನು ನಂಬಿರೋನು ನಾನು. ಯಾಕಂತ ಹೇಳಿದ್ರೆ ಅನೇಕ ಪ್ರಕಾರಗಳು ನಮ್ಮಲ್ಲಿ ಇದ್ದಾವೆ. ಅನೇಕ ಸಾಂಸ್ಕೃತಿಕವಾದಂಥ ಪ್ರಕಾರಗಳು, ಸಾಂಸ್ಕೃತಿಕವಾದಂಥ ನಡೆಗಳು, ಸಾಂಸ್ಕೃತಿಕವಾದಂಥ ಏನಂತೀವಿ ನಾವು, ಗುಂಪುಗಳು ಇದ್ದಾವೆ ನಮ್ಮಲ್ಲಿ. ಹೆಚ್ಚಾಗಿ ಜನಪದ ಅಂತಕ್ಕಂಥದ್ದು ಜನರಿಂದನೇ ಬಂದಂಥದ್ದು, ಅಥವಾ ಲೋಕ ಕೊಟ್ಟಿದ್ದು, ಅಥವಾ ಲೋಕ ಕಟ್ಟಿಕೊಟ್ಟಿದ್ದು ಜನಪದ ಅಂತಕ್ಕಂಥದ್ದು. ಎಲ್ಲೋ ಕೂತು ಕಲ್ಪನೆ ಮಾಡಿಕೊಂಡು ಅಥವಾ ಕೇಳಿಸ್ಕೊಂಡು ಅಥವಾ ಎಲ್ಲಿಂದ ಕಲಿತುಕೊಂಡು ಬಂದಿದ್ದಲ್ಲ, ಸಮಾಜ ಕಲಿಸಿದ್ದು, ಪ್ರಕೃತಿ ಕಲಿಸಿದ್ದು, ನಿಸರ್ಗದ ನಿಯಮದಂತೆ ಬಂದಿದ್ದು ಜನಪದ. ಹಾಗಾಗಿ ಈಗಲೂ ಕೂಡ ತಲೆ ತಲೆಮಾರುಗಳಿಂದ ಪರಂಪರಾಗತವಾಗಿ ಬಂದಿರತಕ್ಕಂಥದ್ದು ಜನಪದ ಈಗಲೂ ಉಳ್ಕೊಂಡಿದೆ. ಬಹುಶಃ ಜನಪದಕ್ಕೆ ಅಷ್ಟೊಂದು ಶಕ್ತಿ ಇಲ್ಲ ಅಂತ ಹೇಳಿದಿದ್ರೆ ಇಷ್ಟೊತ್ತಿಗೆ ಜನಪದ ಮಾಯ ಆಗಬೇಕಾಗಿತ್ತು, ನಶಿಸಿ ಹೋಗಬೇಕಾಗಿತ್ತು, ನಮ್ಮಿಂದ ದೂರ ಆಗಬೇಕಾಗಿತ್ತು. ಇಲ್ಲ, ಈಗಲೂ ಅದು ಬದುಕಿದೆ ಅಂತ ಹೇಳಿದ್ರೆ ಅದಕ್ಕಿರ್ತಕ್ಕಂಥ ಅಂತಃಶಕ್ತಿ ಅದಕ್ಕೆ ಕಾರಣ ಅಂತ ನಾನು ಅಂತ ಅಂದ್ಕೊಂಡಿದ್ದೀನಿ. ಜನಪದ ಜನರ ಪದ, ಜನಪದ ಸಮಾಜದ ಪದ, ಜನಪದ ನಮ್ಮ ವ್ಯವಸ್ಥೆಯ ಒಂದು ಭಾಗ. ಹಾಗಾಗಿ ಅದು ಬದುಕಿದೆ. ಅದಕ್ಕೇನೆ ಜನಪದ ಹೊಲ ಉಳುವಾಗ ಜನಪದ ಬದುಕಿದೆ, ಕಳೆ ಕೀಳುವಾಗ, ಬೆಳೆ ನಾಟಿ ಹಾಕುವಾಗ, ಅಂದರೆ ಮನುಷ್ಯ ಹುಟ್ಟಿದಾಗಿಂದ ತನ್ನ ಅಂತ್ಯದವರೆಗೂ ಜನಪದ ಆತನ ಜೊತೆನೇ ಜೀವನ ಮಾಡ್ತಾ ಬಂದಿದೆ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಪರಂಪರೆಯ ಅದೆಷ್ಟೋ ಪ್ರಕಾರಗಳು. ಈಗ ಹೊಲ ಉಳುವಾಗ ಹಾಡು ಬದುಕಿತ್ತು, ಪದ ಬದುಕಿತ್ತು. ಕಳೆ ಕೀಳುವಾಗ, ನಾಟಿ ಹಾಕುವಾಗ, ರಾಗಿ ಬೀಸುವಾಗ, ಕುಟ್ಟುವಾಗ, ಕೇರುವಾಗ, ಅಷ್ಟೆಲ್ಲ ಯಾಕೆ, ಜೋಗುಳ ಕೂಡ ನಮ್ಮ ಅವಿಭಾಜ್ಯ ಅಂಗ. ಅದಕ್ಕೇ ನಾನು ಜೋಗುಳ ಹಾಡುಗಳ ತರಬೇತಿನೇ ನಿಜವಾಗಲೂ ಇವತ್ತು ಬೇಕಿದೆ. ಇವತ್ತು ಜನಸಮುದಾಯದಲ್ಲಿ ಜೋಗುಳದ ಪದ ಅದರ ತರಬೇತಿ ಕೂಡ ಬೇಕಾಗಿದೆ ಇವತ್ತಿನ ದಿವಸ. ಯಾಕಂತ ಹೇಳಿದ್ರೆ ನಮ್ಮ ಜೀವನದ ಜರ್ನಿಯಲ್ಲಿ, ಜೀವನದ ಪಯಣದಲ್ಲಿ ಪದವಿಲ್ಲದ ಬದುಕೇ ಇರಲಿಲ್ಲ ನಮ್ಮಲ್ಲಿ. ಶ್ರಮ ಸಂಗೀತ ಅದು. ಹುಣಸೆಕಾಯಿ ಹೊಡಿಬೇಕಾಗಿತ್ತು, ಅಲ್ಲೊಂದು ಪದ ಬದುಕಿರ್ತಕ್ಕಂಥದ್ದು. ಕಣದಲ್ಲೂ ಬದುಕಿತ್ತು, ಗುಣದಲ್ಲೂ ಬದುಕಿತ್ತು. ಅದು ನಮ್ಮ ಜೊತೆ ಶ್ರಮ ಜೊತೆ ಬದುಕ್ತಾ ಇತ್ತು. ಹೊಲ ಕೊಯ್ಯುವಾಗ ತಮಟೆ ಬಾರಿಸ್ತಾ ಇದ್ರು, ಬಿತ್ತನೆ ಹಾಕುವಾಗ ಅದಕ್ಕೂ ತಮಟೆ ಬಾರಿಸ್ತಿದ್ರು. ಹೀಗೆ ಜನಪದವಿಲ್ಲದ ಜಾಗವೇ ಇಲ್ಲ. ಕರಿ ಜಾಲಿ.